ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತಿನ ದಿವಸ ಒಂದು ಮಾಹಿತಿಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತಿನ ಮಾಹಿತಿ ಏನು ಅಂದರೆ, ಬಾಲ ಆಧಾರ್ ಕಾರ್ಡ್ ಯೋಜನೆ ಅಂದ್ಬಿಟ್ಟು ಐದು ವರ್ಷದ ಮಕ್ಕಳಿಗೆ ವಿಶಿಷ್ಟ ಗುರುತಿನ ಸಂಖ್ಯೆ ನೀಡುವುದಾಗಿರುತ್ತೆ ಇದರ ಉದ್ದೇಶ. ಇದಕ್ಕೆ ಏನೇನು ಬೇಕು ಅಂದರೆ, ಮಕ್ಕಳದ್ದು ಆಧಾರ್ ಕಾರ್ಡ್ಗೆ ಮಕ್ಕಳು ಚ ಫೋಟೋ ಒಂದು, ಮತ್ತು ಅವ್ರ ಹೆಸರು, ಡೇಟ್ ಆಫ್ ಬರ್ತು, ಮತ್ತು ಅವ್ರ ಪೋಷಕರ ಮಾಹಿತಿ. ಈ ಈ ನಂಬರ್ ಮಾಡಿಸಿದ್ರೆ ಮಗು ಐದು ವರ್ಷದವರೆಗೂ ವ್ಯಾಲಿಡಿಟಿ ಇರುತ್ತೆ ಫ್ರೆಂಡ್ಸ್. ಇದರಿಂದ ಏನಪ್ಪ ಅಂದರೆ, ಮಗು ಹುಟ್ಟಿದ ತಕ್ಷಣ ಅಂದರೆ ಜನನ ಪ್ರಮಾಣ ಪತ್ರ ತಗೊಂಡು ಪೋಷಕರ ಆಧಾರ್ ಕಾರ್ಡು ಮತ್ತು ಪೋಷಕರ ಮೊಬೈಲ್ ಸಂಖ್ಯೆ ಬೇಕಾಗುತ್ತೆ. ಈ ಬಾಲ ಆಧಾರ್ ಕಾರ್ಡು ಏನಪ್ಪ ಅಂದರೆ, ಚಿಕ್ಕ ಮಕ್ಕಳಿಗೆ ಅಂದರೆ ಐದು ವರ್ಷದ ಕಡಿಮೆ ಇರೋ ಮಕ್ಕಳಿಗೆ ವಿಶಿಷ್ಟವಾಗಿ ವಿನ್ಯಾಸ ಮಾಡಲಾಗಿದೆ ಫ್ರೆಂಡ್ಸ್. ಆಧಾರ್ ಗುರುತಿನ ಚೀಟಿಗೋಸ್ಕರ ವಯಸ್ಕರಂತೆ ಈ ಯುವಕರು ಬೆರಳಚ್ಚು ಅಂದರೆ ಕೈ ಬೆರಳಚ್ಚು ತಗೊಳ್ಳಲ್ಲ ಮತ್ತು ಕಣ್ಣು ಸ್ಕ್ಯಾನ್ ಮಾಡಿಸ್ಕೊಳ್ಳಲ್ಲ ಫ್ರೆಂಡ್ಸ್. ಏನಿದ್ರು ತಂದೆ ತಾಯಿನ ಡೇಟಾ ತೊಗೊಂಡು ಅವ್ರ ಫೋನ್ ನಂಬರ್ ಲಿಂಕ್ ಮಾಡಿಬಿಟ್ಟು ಅವ್ರ ಹೆಬ್ಬೆಟ್ಟು ಮುಖಾಂತರ ಇದನ್ನು ಆ್ಯಕ್ಟಿವೇಟ್ ಮಾಡ್ತಾರೆ. ಪೋಷಕರಲ್ಲಿ ತಂದೆ ಅಥವಾ ತಾಯಿ ಯಾರಾದ್ರೂ ಇದಕ್ಕೆ ಕೊಡ್ಬೋದು. ತಂದೆದು ಆಧಾರ್ ಕಾರ್ಡು ಅಥವಾ ತಾಯಿದು ಆಧಾರ್ ಕಾರ್ಡು ಇದಕ್ಕೆ ಮುಖ್ಯ ಆಗುತ್ತೆ. ಇದು ಹೇಗೆ ಪಡಿಬೇಕು ಅಂದರೆ, ಸೈಬರ್ ಸೆಂಟ್ರಿಗೆ ಹೋಗಿ ಇದನ್ನು ಅಪ್ಲೈ ಮಾಡ್ಬೋದು, ಇಲ್ಲಾಂದರೆ ಪೋಸ್ಟ್ ಆಫೀಸಲ್ಲೂ ಇದನ್ನು ಮಾಡ್ತಾರೆ ಫ್ರೆಂಡ್ಸ್. ಅಂದರೆ ಇದನ್ನು ಮಾಡ್ಸೋಕ್ಕೆ ಜನನವಾದ ಎಲ್ಲ ಮಕ್ಕಳು ಇದಕ್ಕೆ ಅರ್ಹವಾಗಿರ್ತಾರೆ. ಮಗು ಜನನವಾದ ತಕ್ಷಣ ಎಲ್ಲಿ ಆಸ್ಪತ್ರೆ ಡೆಲಿವರಿ ಆಗಿರುತ್ತೆ ಅಲ್ಲಿ ಮಗುನ ಜ ಬರ್ತ್ ಸರ್ಟಿಫಿಕೇಟ್ ಕೊಡ್ತಾರೆ ಫ್ರೆಂಡ್ಸ್. ಬರ್ತ್ ಸರ್ಟಿಫಿಕೇಟ್ ತೊಗೊಂಡು ಅದಕ್ಕೆ ಫೋನ್ ನಂಬರ್, ಆಧಾರ್ ಕಾರ್ಡಲ್ಲಿ ಯಾವ ಫೋನ್ ನಂಬರ್ ಕೊಟ್ಟಿರ್ತಾರೆ ತಂದೆ ತಾಯಿಗಳು, ಆ ಫೋನ್ ನಂಬರ್ ತಗೊಂಡು ಒ ಟಿ ಪಿ ಬರಬೇಕು ಅದಕ್ಕೆ. ಅದು ಹುಟ್ಟಿದ ತಕ್ಷಣ ಈ ಆಧಾರ್ ಕಾರ್ಡ್ ಜನ್ರೇಟ್ ಆದರೆ ಫ್ರೆಂಡ್ಸ್, ಐದು ವರ್ಷದವರೆಗೂ ಇದು ವ್ಯಾಲಿಡಿಟಿ ಇರುತ್ತೆ. ಈ ವ್ಯಾಲಿಡಿಟಿ ಮುಗಿದ ನಂತರ ಐದರಿಂದ ಮತ್ತೆ ಆ ಮಗುಗೆ ಐದು ವರ್ಷ ತುಂಬಿದ ಮೇಲೆ ತಿರ್ಗಾ ಅದನ್ನು ತಂಬು ಕೊಟ್ಬಿಟ್ಟು ತಿರ್ಗಾ ರೀಆಕ್ಟಿವೇಟ್ ಮಾಡಬೇಕು. ನಂತರ ಅದು ಹತ್ತು ಹದಿನೈದು ವರ್ಷಕ್ಕೆ ಮತ್ತೆ ಅದನ್ನು ರೀಆಕ್ಟಿವೇಟ್ ಅಂದರೆ ಫೇಸು ಮತ್ತು ಐ ಮತ್ತು ಫಿಂಗರ್ ಪ್ರಿಂಟ್ಸ್ ಎಲ್ಲ ತೊಗೊಂಡು ತಿರ್ಗಾ ರೀಆಕ್ಟಿವೇಟ್ ಮಾಡಿದ್ರೆ ಅದು ಫುಲ್ಲು ಜನ್ರೇಟ್ ಆಗಿ ಆ ಮಗು ಆಕ್ಟಿವೇಟ್ ಆಗುತ್ತೆ. ಬಾಲಾಧಾರನ್ನು ನೀಲಿ ಬಣ್ಣದಲ್ಲಿ ಮುದ್ರಿಸಲಾಗುತ್ತೆ ಫ್ರೆಂಡ್. ಭಾರತ ಸರ್ಕಾರ ನೀಲಿ ಬಣ್ಣದ ಅಕ್ಷರದ ಮಕ್ಕಳ ಈ ಆಧಾರ್ ಕಾರ್ಡಿಂದ ಗುರುತಿಸಲು ಇದನ್ನು ಪರಿಚಯಿಸಿದೆ. ಈ ಮಕ್ಕಳಿಗೆ ಐದು ವರ್ಷ ತುಂಬಿದಾಗ ಅದನ್ನು ಪೋಷಕರಿಗೆ ನವೀಕರಿಸಲು ನೆನಪಿಸ್ತದೆ ಫ್ರೆಂಡ್ಸ್. ಬಾಲ ಆಧಾರ್ ಕಾರ್ಡ್ ಮಕ್ಕಳಿಗೆ ಐದು ವರ್ಷ ತುಂಬುವವರೆಗೆ ಮಾನ್ಯವಾಗಿರ್ತದೆ. ಈ ನಂತರ ಐದು ವರ್ಷ ತುಂಬಿದ ಮಕ್ಕಳಿಗೆ ಪುನಃ ಸಕ್ರಿಯಗೊಳಿಸಲು ಬಯೋಮೆಟ್ರಿಕ್ ಸಲ್ಲಿಸಬೇಕು. ಮಕ್ಕಳು ಹದಿನೈದು ವರ್ಷ ತುಂಬಿದಾಗ ಮತ್ತೊಮ್ಮೆ ಬಯೋಮೆಟ್ರಿಕ್ ಸಲ್ಲಿಸಿದ್ರೆ ಮತ್ತೆ ರಿಯಾಕ್ಟಿವೇಟ್ ಆಗಿ ನವೀಕರಣಗೊಳ್ಳುತ್ತೆ. ಈ ಮೈ ಆಧಾರನ್ನು ಲಾಗಿನ್ ಮಾಡಲು my Aadhaar dot U I D A I dot government dot in ಕಮ್ಗೆ ಭೇಟಿ ನೀಡಿ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಅರ್ಜಿ ಸಲ್ಲಿಸಿದ ನಂತರ ಅರವತ್ತರಿಂದ ತೊಂಬತ್ತು ದಿನಗಳೊಳಗೆ ನಿಮ್ಮ ಆಧಾರು ಆಕ್ಟಿವೇಟ್ ಆಗಿ ಅಂಚೆ ಮೂಲಕ ನಿಮಗೆ ತಲುಪುತ್ತೆ. ಇಲ್ಲಾಂದರೆ ನಮ್ಗೆ ಬೇಗ ಬೇಕು ಅಂದರೆ ಮೊಬೈಲ್ ಮೂಲಕ ನಾವು ಸೈಬರ್ ಮೂಲಕ ತೆಗೆದುಕೊಳ್ಬೋದು.